Hi hello friends, good morning. ಇದು ಬಾರ್ಲಿ ಅಕ್ಕಿ, ಬಾರ್ಲಿ ಗಂಜಿ ಮಾಡ್ತಾಯಿದ್ದೀನಿ. ಇದನ್ನು ರಾತ್ರಿನ ನೆನೆಸಿಟ್ಟು ಬೆಳಗ್ಗೆ ಎದ್ದು ಆ ನೀರನ್ನ ಸೋದಿಸ್ಕೊಂಡು ಕುದಿಸಿ ಸಹ ಕುಡಿಬೋದು, ಅಥವಾ ಈ ಅಕ್ಕಿ ಸಮೇತನೂ ಕುದಿಸ್ಕೊಂಡು ಕುಡಿಬೋದು. ಆದರೆ ಈ ಅಕ್ಕಿ ಮತ್ತೆ ಗಂಜಿ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಜನ ಗಂಜಿ ಕುಡಿದ್ಬಿಟ್ಟು ಇದನ್ನು ಅಕ್ಕಿನ ಬಿಸಾಕ್ತಾರೆ. ಅದ್ರ ಬದಲು ನಾನು ಈ ಥರ ಹುರ್ಕೊಂಡು ಅದನ್ನು ಪೌಡ್ರ್ ಮಾಡಿಕೊಂಡು ಹೇಗೆ ಇದು ಮಾಡೋದಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡು ಇದನ್ನ ಹುರ್ಕೊತೀನಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಅಂದರೆ ವೆಯ್ಟ್ ಲಾಸ್.
ಇಟ್ಕೊಂಡು.
ಈಗ ಇದನ್ನ ಹುರ್ಕೋತಾ ಇದ್ದೀನಿ. ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಸ್ವಲ್ಪ ಇದು ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ, ಅಲ್ಲಿವರೆಗೂ ಒಂದು ಸ್ವಲ್ಪ ಹುರ್ಕೊಳ್ಳಿ. ಇದು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ. ಆಮೇಲೆ ಡಿಟಾಕ್ಸ್ ಡ್ರಿಂಕ್ ಅಂತಲೂ ಹೇಳ್ಬೋದು. ಇದು ಸ್ಕಿನ್ ಗ್ಲೋ ಆಗೋಕ್ಕೂ ಹೆಲ್ಪ್ ಆಗುತ್ತೆ ಇದು. ಆಮೇಲೆ ಸುಮಾರು ಬೆನಿಫಿಟ್ಸ್ ಇದ್ದಾವೆ ಇದ್ರದ್ದು. ಹಾಗಾಗಿ ಇದನ್ನು ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತಂಪು ಕೂಡ ಇದು. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇದನ್ನ ಜಾಸ್ತಿ ಏನು ಹುರ್ಕೊಳ್ಳೋದೇನು ಬೇಕಾಗಿಲ್ಲ. ಈಗ ಇದನ್ನು PCOD, PCOS ಇರ್ತಾರಲ್ಲ, ಅದರಿಂದ ಸ್ವಲ್ಪ ಎಫೆಕ್ಟಲ್ಲಿ ಇರ್ತಾರಲ್ಲ ಅವರು ಈ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಒಂದು 21 ಡೇಸ್ ಕುಡಿದ್ರೆ ಸಾಕು, ಅವ್ರ ಬಾಡಿ ಚೇಂಜಸ್ ಕಾಣುತ್ತೆ. ಹಾಗೆ ಇದ್ರದ್ರಲ್ಲಿ ರೊಟ್ಟಿ ಸಹ ಮಾಡ್ತಾರೆ, ಬಾರ್ಲಿ ರೊಟ್ಟಿ ಅಂತ. ಅದನ್ನು ನಾನು ಯಾವ ಟ್ರೈ ಮಾಡಿಲ್ಲ. ಟ್ರೈ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಸ್ವಲ್ಪ ಆರಲಿ, ಯಾಕಂದರೆ ಬಿಸಿ ಬಿಸಿ ಅದನ್ನು ಮಿಕ್ಸಿ ಮಾಡಿದ್ರೆ ಸ್ವಲ್ಪ ಮುದ್ದೆ ಮುದ್ದೆ ಆಗುತ್ತೆ ಅದು ಪೌಡ್ರು. ಸೊ ಹಾಗಾಗಿ ಸ್ವಲ್ಪ ಆರಲಿ. ಇವಾಗ ಇದು ಆರಿದೆ, ಇದು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಪೌಡ್ರ್ ಆಗಿದೆ. ಇಷ್ಟಾದರೆ ಸಾಕು, ನೈಸ್ ಆಗುತ್ತೆ. ನೀವು ಗಂಜಿ ಮಾಡ್ಕೊಂಡಾಗ ಬೇಕಾದ್ರೆ ಹಾಗೆ ಹಾಕೊಂಡು ಕುಡಿಬೋದು, ಇಲ್ಲಾಂದ್ರೆ ಸೋದಿಸ್ಕೊಂಡು ಕುಡಿಬೋದು. ಈಗ ಗಂಜಿ ಮಾಡೋಣ. ಒಂದು ಚಮ್ ನೀರು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಈಗ ನಾನು ಇಲ್ಲಿ ಇಬ್ರಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಚಮ್ ನೀರಿಗೆ ಒಂದು 3 ಚಮಚ ಹಾಕ್ಕೊಂಡ್ರೆ ಸಾಕು ನೀವು.
ಇದು ಚೆನ್ನಾಗಿ ಕುದಿಬೇಕು. ಒಂದು 5-10 ನಿಮಿಷ ಕುದೀಲಿ. ಒಂದು 5 ನಿಮಿಷ ಅದು ಕುದಿ ಬರೋವರೆಗೂ ಹಿಂಗೆ ಕೈ ಆಡಿಸ್ತಾ ಇರಿ. ಇದಕ್ಕೆ ನೀವು ಬೇಕಂದ್ರೆ ನಿಂಬೆಹಣ್ಣು ಇಲ್ಲ ಜೇನುತುಪ್ಪ ಹಾಕೊಂಡು ಕುಡಿಬೋದು, ಫ್ಲೇವರ್ಗೆ ಚೆನ್ನಾಗಿರುತ್ತೆ. ಕುದೀತಾ ಇದೆ ಇದು. ಒಂದು 2 ನಿಮಿಷ, ಒಂದು 5 ನಿಮಿಷ ಕುದೀಲಿ ಚೆನ್ನಾಗಿ, ಆಮೇಲೆ ತೋರಿಸ್ತೇನೆ ನಿಮಗೆ. ಈಗ ಇದಾಗಿದೆ, ಆಫ್ ಮಾಡ್ತೀನಿ. ಈಗ ಇದಕ್ಕೆ ಸೋಸ್ಕೊತೀನಿ. ಇದನ್ನ ಸೋಸ್ಕೊಳ್ಬೋದು, ಇಲ್ಲಾಂದರೆ ಸೋಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಹಂಗೆ ಹಾಕ್ಕೊಂಡು ಕುಡಿಬೋದು. ಇದಕ್ಕೆ ನೀವು ನಿಂಬೆಹಣ್ಣು ಹಾಕ್ಕೊಂಡವ್ರು ಕುಡಿಬೋದು, ಇಲ್ಲ ಉಪ್ಪು ಬೇಡ ಅಂದವರು ಸ್ವೀಟ್ ಇದು ಮಾಡೋರು ಜೇನುತುಪ್ಪ ಸಹ ಹಾಕ್ಕೊಂಡು ಕುಡಿಬೋದು. ಇದನ್ನು 21 ಡೇಸ್ ಮಾಡ್ಕೊಂಡು ಕುಡೀರಿ, ನಿಮಗೆ ಬಾಡಿಯಲ್ಲಿ ಚೇಂಜಸ್ ಕಾಣುತ್ತೆ. ಹಾಗೆ ಇಷ್ಟ ಆಯ್ತು ಇದು ಪ್ರಾಸೆಸ್ಸು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.